ಆಂಧ್ರದಲ್ಲಿ ಲಡ್ಡು ರಾಜಕೀಯ, ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಖಾಲಿ ಖಾಲಿ. ಇದು News18 ground report. ತಿರುಪತಿಯಲ್ಲಿ ಲಡ್ಡು ವಿವಾದದ ಎಫೆಕ್ಟ್ ಜೋರಾಗಿ ತಟ್ಟಿದೆ. ಭಕ್ತರ ಸಂಖ್ಯೆ ಕ್ಷೀಣವಾಗಿದೆ. ವೀಕೆಂಡ್ ಅಂದ್ರೆ ಶನಿವಾರ ಮತ್ತೆ ಭಾನುವಾರದ ದಿನ ಅಲ್ಲಿ ಹೆಜ್ಜೆ ಹಾಕೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟ್ರ ಮಟ್ಟಿಗೆ ಭಕ್ತರು ಬರ್ತಾರೆ ರಜೆ ಇರುವಂತ ಹಿನ್ನೆಲೆಯಲ್ಲಿ. ಆದ್ರೆ ಲಡ್ಡು ಅಪವಿತ್ರವಾಗಿತ್ತು ಅನ್ನೋ ಸುದ್ದಿ ಬಿತ್ತರವಾದ ಮೇಲೆ, ಹಾಲಿ ಸಿಎಂ ನಾಯ್ಡು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅಲ್ಲಿ ಲಡ್ಡು ಖರೀದಿ ಮಾಡೋರ ಸಂಖ್ಯೆನೂ ಕಡಿಮೆ ಆಗಿದೆ. ಇನ್ನೊಂದ್ ಕಡೆ ದರ್ಶನ ಪಡೆಯೋದಕ್ಕೂ ಕೂಡ ಭಕ್ತರು ಅಷ್ಟಾಗಿ ಮನಸ್ಸು ಮಾಡ್ತಾ ಇಲ್ಲ. ಒಟ್ಟಲ್ಲಿ ಭಕ್ತಗಳ ಆತಂಕದಲ್ಲಿರುವಂತ ಹಿನ್ನೆಲೆಯಲ್ಲಿ ದರ್ಶನನೂ ಕಮ್ಮಿ ಆಗಿದೆ, ಲಡ್ಡು ಖರೀದಿ ಮಾಡೋರು ಕಮ್ಮಿ ಆಗ್ಬಿಟ್ಟಿದ್ದಾರೆ. ಭಾನುವಾರ ಆದ್ರೂ ಕೂಡ ಇವತ್ತು ಬೆಳಗ್ಗೆಯಿಂದ News18 ನಲ್ಲಿ ನಾವು ಗ್ರೌಂಡ್ ರಿಪೋರ್ಟ್ ನಿಮ್ಗೆ ತೋರಿಸ್ತಾ ಇದ್ದೀವಿ. ನಮ್ಮ ರಿಪೋರ್ಟರ್ ಮಂಜು ಆರ್ಯ ಅಲ್ಲೇ ಇದ್ದಾರೆ, ಕ್ಷಣ ಕ್ಷಣದ ಮಾಹಿತಿ ಕೊಡ್ತಾ ಇದ್ದಾರೆ. ಭಾನುವಾರ ಆಗಿದ್ರು ಕೂಡ ಭಕ್ತರ ಸಂಖ್ಯೆ ಕಡಿಮೆಯಾಗಿದೆ. 2 ಗಂಟೆಗಳಲ್ಲೇ ತಿಮ್ಮಪ್ಪನ ದರ್ಶನ ಇವತ್ತು ಆಗ್ತಾ ಇದೆ. ಅಷ್ಟು ಸುಲಭ ಆಗಿಬಿಟ್ಟಿದೆ ಭಕ್ತರ ಸಂಖ್ಯೆ ಕಡಿಮೆ ಆದಂತ ಹಿನ್ನೆಲೆಯಲ್ಲಿ. ಇನ್ನು ತಿರುಪತಿಯಿಂದ News18 ನಿರಂತರವಾಗಿ ಗ್ರೌಂಡ್ ರಿಪೋರ್ಟ್ ಮಾಡ್ತಲೇ ಇದೆ. ತಿರುಪತಿಯಲ್ಲಿ ಭಕ್ತರ ಸಂಖ್ಯೆ ಸಾಕಷ್ಟು ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ದರ್ಶನದ ಕ್ಯೂನಲ್ಲೂ ಕೂಡ ಭಕ್ತರ ಸಂಖ್ಯೆ ಕಡಿಮೆ ಇದೆ. ಲಡ್ಡುವಿಗೂ ಕೂಡ ಡಿಮ್ಯಾಂಡ್ ಕಡಿಮೆ ಆಗಿದೆ. ಲಡ್ಡು ಕೌಂಟರ್ನಲ್ಲಿ ಕಡಿಮೆ ಜನ ಕಾಣಿಸ್ಕೊಳ್ತಾ ಇದ್ದಾರೆ. ಕೆಲವರು ಬರ್ತಾ ಇದ್ದಾರೆ, ದರ್ಶನ ಪಡಿತಾ ಇದ್ದಾರೆ. ಆದ್ರೆ ಲಡ್ಡು ಸಹವಾಸ ನಮಗೆ ಬೇಡಪ್ಪ, ಇದು ಅಪವಿತ್ರ ಅಂತ ಸುದ್ದಿ ಎಲ್ಲ ಹರಿದಾಡ್ತಿರೋದ್ರಿಂದ ಗೊತ್ತಾದ್ಮೇಲೂ ಯಾಕೆ ತಿನ್ಬೇಕು ಅಂತ ಹೇಳಿ ಮನ್ಸಲ್ಲಿ ಒಂದಿಷ್ಟು ಕಳವಳ ಇದೆಯಲ್ಲ, ಆತಂಕ ಇದೆಯಲ್ಲ, ಅದಕ್ಕೋಸ್ಕರ ಕೇವಲ ದರ್ಶನ ಪಡ್ಕೊಂಡು ಅಲ್ಲಿಂದ ವಾಪಸ್ ಬರ್ತಾ ಇದ್ದಾರೆ. ಲಡ್ಡು ಖರೀದಿಯ ಗೋಜಿಗೆ ಹೋಗ್ತಾ ಇಲ್ಲ. ಇನ್ನು ಕೆಲವರು ಕರ್ನಾಟಕದಿಂದಲೇ ಹೋದವರು ಬೆಳಿಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು News18 ಜೊತೆಯಲ್ಲಿ, ದರ್ಶನ ಮಾಡ್ಕೊಂಡು ಮನೆಯವರೇ ಹೇಳಿದ್ದಾರೆ ಈ ಸಲ ಲಡ್ಡು ತರಬೇಡ ಅಂತ, ಅದಕ್ಕೆ ಸ್ನೇಹಿತರಿಗೆ ಮಾತ್ರ ಈ ಸಲ ಲಡ್ಡು ತಗೊಂಡು ಹೋಗ್ತಾ ಇದ್ದೀನಿ. ಅದೊಂಥರ ಪ್ರತೀತಿ ತರ ಆಗ್ಬಿಟ್ಟಿತ್ತು, ವೆಂಕಟೇಶ್ವರನ ದರ್ಶನ ಪಡ್ಕೊಂಡ ಮೇಲೆ ಲಡ್ಡು ತಗೊಂಡು ಹೋಗೋದು, ಹಾಗಾಗಿ ಅದು ನಿಲ್ಸಕ್ಕಾಗಲ್ಲ, ಅದಕ್ಕೆ ಅಟ್ಲೀಸ್ಟ್ ಒಂದ್ 2-3 ಆದ್ರೂ ತಗೊಂಡು ಹೋಗೋಣ ಅಂತ ಮನ್ಸು ಮಾಡ್ತಾರೆ. ಇನ್ ಕೆಲವರು ಬರೀ ದರ್ಶನ ನಮಗೆ ಸಾಕು, ಈ ಸಲ ಲಡ್ಡು ಸಹವಾಸ ಬೇಡ ಅಂತ ಅಲ್ಲಿಗೆ ಹೋಗ್ತಾಲೇ ಇಲ್ಲ ಲಡ್ಡು ಕೌಂಟರ್ ಹತ್ರ. ಇನ್ನು ಲಡ್ಡು ವಿವಾದಕ್ಕೆ ತಿಮ್ಮಪ್ಪನ ಭಕ್ತರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಲಡ್ಡು ಪ್ರಸಾದ ತುಂಬಾನೇ ಪವಿತ್ರವಾದದ್ದು, ಈ ಪ್ರಸಾದದ ಪಾವಿತ್ರ್ಯಕ್ಕೆ ಧಕ್ಕೆ ತಂದುಬಿಟ್ರು ಅಂತ ಹೇಳಿ ಆಘಾತವನ್ನ ವ್ಯಕ್ತಪಡಿಸಿ ತಮ್ಮ ಆಕ್ರೋಶಗಳನ್ನು ಕೂಡ ಭಕ್ತರು ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಕ್ಷೇತ್ರಕ್ಕೆ ಹೋದಾಗ ತಿಮ್ಮಪ್ಪನ ದರ್ಶನ ಪಡೆದ ಮೇಲೆ ಲಡ್ಡು ತಗೊಂಡು ತಿಂದ್ರೇನೆ ಮತ್ತೆ ಅದು ತಗೊಂಬಂದು ಹಂಚಿದ್ರೇನೆ ಒಂದು ಸಮಾಧಾನ, ಅಲ್ಲಿಗೆ ಆ ತೀರ್ಥಯಾತ್ರೆಗೆ ಹೋಗಿ ಬಂದಂತ ಒಂದು ಪುಣ್ಯ ಸಿಗ್ತಾ ಇತ್ತು ಅಥವಾ ಅದು ಕಂಪ್ಲೀಟ್ ಆಗ್ತಿತ್ತು ಅಂತ ಭಾವಿಸ್ತಾ ಇದ್ರು. ಆದ್ರೆ ಈಗ ಪ್ರಸಾದದ ಪಾವಿತ್ರಕ್ಕೆ ಒಂದು ಧಕ್ಕೆ ತರುವಂತ ಕೆಲಸ ಆಗಿದ್ರಿಂದ ಈ ಸಲ ಹೋದವರು ಕೇವಲ ದರ್ಶನ ಮಾಡ್ತಾ ಇದ್ದಾರೆ ಹೊರತು ಪ್ರಸಾದವನ್ನ ತಗೊಳ್ತಿಲ್ಲ, ಲಡ್ಡುವನ್ನ ಖರೀದಿ ಮಾಡ್ತಿಲ್ಲ. ಈ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ತಿರುಪತಿಯಿಂದ News18 ಈ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದೆ. ತಿಮ್ಮಪ್ಪನ ಭಕ್ತರು News18 ಜೊತೆ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.
ಅಲ್ಲ, ಭಕ್ತಾದಿಗಳ ಭಾವನೆಗೆ ಧಕ್ಕೆ ಆಗೋದಂತೂ ಗ್ಯಾರಂಟಿ. ಅದ್ರ ಬಗ್ಗೆ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಬಂದು ಲಡ್ಡು ತಗೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಬಟ್ ಇಲ್ಲಿ ಮಾಡೋದು ನಮಗೆ ಅದ್ರ ಬಗ್ಗೆ ಏನು ಕೂಲಂಕುಷವಾಗಿ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ವಿಷಯ ಅವರು ಇಲ್ಲಿ TTD ಅವರು ಅದನ್ನ ಅರಿತ್ಕೊಂಡು ಭಕ್ತಾದಿಗಳು ಇದ್ರ ಬಗ್ಗೆ ಅದನ್ನ ಜಾಸ್ತಿ ಇದನ್ನ ಮಾಡಬಾರ್ದು. ಅದಕ್ಕೆ ತುಂಬ ಇದಾಗುತ್ತೆ, ಭಕ್ತಾದಿಗಳ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅದನ್ನು ಅವರು ಅರ್ಥ ಮಾಡ್ಕೋಬೇಕಷ್ಟೆ.
CM ಅವರು, ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಾವು ಸಮ್ಮತಿಸ್ತೀವಿ. ಆ ವಿಷಯದಲ್ಲಿ ಸತ್ಯತೆ ಇದೆ ಅನಿಸುತ್ತಿದೆ ನಮಗೂ. ಈ ವಿಷಯದಲ್ಲಿ, ದೇವಸ್ಥಾನ ವಿಷಯದಲ್ಲಿ ಅವರು ಮಾಜಿಯವರು ಇರ್ಬೋದು, ಯಾರೇ ಇರ್ಬೋದು, ರಾಜಕಾರಣ ಮಾಡಬಾರ್ದು. ಇದು ಹಿಂದೂಗಳಿಗೆ ದೊಡ್ಡ ಭಾವನೆಗೆ ಧಕ್ಕೆ ಆಗುತ್ತೆ. ಇದನ್ನು ಸರಿಯಾಗಿ ಕೋರ್ಟ್ ಮೆಟ್ಲೇರಿ ಅದು ಹೋಗೋ ಅವಶ್ಯಕತೆ ಇಲ್ಲ. ದೇವಸ್ಥಾನದ ಏನಿರುತ್ತೆ TTD ಅವರು ಸರ್ಕಾರದ ವ್ಯವಸ್ಥೆಯಲ್ಲಿ ಬಗೆಹರಿಸ್ಕೊಂಡು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇನ್ನೂ ಬರೋರಿದ್ದಾರೆ. ಒಂದು ಅನುಕೂಲ ಮಾಡಿಕೊಡ್ಬೇಕು ಭಕ್ತಾದಿಗಳಿಗೆ.
ಇಲ್ಲ, ಇದು ತಪ್ಪು ಇದು. ಯಾಕಂದರೆ ಹಿಂದೂಗಳಿಗೆ ಭಾವನೆಗೆ ಧಕ್ಕೆ ಬಂದಿದೆ ಇವಾಗ. ಅದು ಮಾಡಿದ್ದಾರೆ ಅಂದರೆ ಅದು ಅಕ್ಷಮ್ಯ ಅಪರಾಧ. ಇನ್ನು ಮುಂದಾದರೂ ಈ ರೀತಿ ಆಗದೇ ಇರೋ ಹಂಗೆ ನೋಡಿಕೊಂಡು ಭಕ್ತರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳ್ತಾರೆ.
ನಾನು ಆ್ಯಕ್ಚುಲಿ ಇದಕ್ಕಿಂತ ಜಾಸ್ತಿ ಲಡ್ಡು ತಗೋತಾ ಇದ್ದೆ ಯಾವಾಗಲೂ. ಮನೆಯಿಂದನೇ ಹೇಳಿದ್ದಾರೆ ಲಡ್ಡು ತರಬೇಡ ಈ ಸಲ ಅಂತ ಅಂದ್ಬಿಟ್ಟು. ಅದೇ ಇದೆಲ್ಲ ನ್ಯೂಸ್ ಆಯ್ತಲ್ಲ, ಅದನ್ನ ನೋಡಿನೇ ಹೇಳಿದ್ದಾರೆ ಲಡ್ಡು ತರಕ್ ಹೋಗ್ಬೇಡ ಅಂತ. ಆದರೂ ಇನ್ನು ಪ್ರಸಾದ ಬಿಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ. ಇದಕ್ಕಿಂತ ಡಬಲ್ ತ್ರಿಬಲ್ ತಗೊಂಡೋಗ್ತಿದ್ದೆ ಯಾವಾಗಲೂ ನಮ್ಮ ಮನೆಗೆ. ಬಟ್ ಆದರೂ ಈ ಥರ ಮಾಡೋದು ಅದು ತಪ್ಪೇ, ಅವ್ರು ಮಾಡಬಾರ್ದಾಗಿತ್ತು ಆ ಥರ. ಇವ್ರು ರಾಜಕಾರಣಿ ಮಾಡ್ಕೋತಾರೆ, ಅದು ಇದು ಅವ್ರದ್ದು ಆಪೋಸಿಟ್ ಇರ್ತೈತೆ. ಬಟ್ ಅದು ದೇವ್ರನ್ನ ಮಧ್ಯೆ ತರಬಾರ್ದಾಗಿತ್ತು ಅವರು. ಈಗ ಏನಕ್ಕೆ ಆ ಥರ ಮಾಡೋದಂದ್ರೆ, ಅದು ನಮ್ದೇನೋ ಇದು ನಂದಿನಿ ಅದು ಪ್ರೊಡಕ್ಷನ್ ಇದ್ದಿದ್ದು, ಅದ್ರ ಅಮೌಂಟ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಇಲ್ಲಿ ಕಡಿಮೆ ಸಿಗ್ತೈತೆ ಅಂತ ಅದೇನೋ ಇದು ಮಾಡಿ ಇದು ಮಾಡಕ್ಕೆ ಹೋಗಿದ್ದಾರೆ, ಅದು ಹಂಗೆಲ್ಲ ಆಗ್ಬಿಟ್ಟಿದೆ.
ಇದು ಭಾರಿ ತಪ್ಪು ಮಾಡಿದಾರೆ, ಭಾರಿ ಅನ್ಯಾಯ. ನಮ್ಮ ಹಿಂದುತ್ವ ಪ್ರಕಾರ ತಿರುಪತಿ ಅಂದ್ರೆ ಭಾರಿ ಫೇಮಸ್ ಆಗಿರೋ ದೇವಸ್ಥಾನ. ಅಂತ ದೇವಸ್ಥಾನದಲ್ಲಿ ಇವರೆಲ್ಲರೂ ಸೇರಿ ಏನೇನೋ ಮೋಸ ಮಾಡ್ತಾ ಇದಾರ. ರೊಕ್ಕ ಸಲುವಾಗಿ ಇವರೆಲ್ಲ ಮಾಡ್ತಾ ಇದಾರ. ಆದ್ರೆ ಅದು ರೊಕ್ಕ ಸೀಮಿತ ಅಲ್ಲ, ಮೇನ್ ದರ್ಶನ ದೇವರು ಮುಖ್ಯ. ಆ ದೇವ್ರನ್ನ ನೆನ್ಸ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರ. ಆದ್ರೆ ಇವರೆಲ್ಲ ತಪ್ಪು ಕೆಲಸಗಳು ಮಾಡಿ ಇವಾಗೆಲ್ಲ ಅನುಭವಿಸ್ತಾರ. ಮುಂದಕ್ಕೆ ದೇವ್ರಿಗೆ ಕಣ್ ತೆಗೆದ್ರೆ ಎಲ್ಲ ಹೋಗ್ಬಿಡ್ತದೆ. ಇವಾಗಲೇ ಅವಾಗಲೇ ಆಲ್ರೆಡಿ ಆಗ್ತಾ ಇದೆ. ಮಳೆ ಬರ್ತಾ ಇದೆ, ತುಫಾನ್ ಬರ್ತಾ ಇದೆ, ಭೂಕಂಪ ಬರ್ತಾ ಇದೆ, ಎಲ್ಲ ರೀತಿಯಲ್ಲಿ ಬರ್ತಾ ಇದೆ. ಆದ್ರೆ ಇವರಿಗೆ ಬುದ್ಧಿ ಬರ್ತಾ ಇಲ್ಲ ಮನ್ಸವರಿಗೆ. ಮತ್ತೆ ಕೆಲವು ಜನ ಇರ್ತಾರ ಹಂಗ.
ಸುಮ್ಮನೆ ಜನ ಆರೋಪ ಮಾಡ್ಬೋದು, ದೇವರಲ್ಲಿ ಆ ಥರ ಮೋಸ ಮಾಡೋಕ್ಕಾಗಲ್ಲ. ದೇವರು ಆ ಥರ ಮೋಸ ಮಾಡಿದ್ರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆಯಿಂದ ಯಾರು ಹೊರಬರೋಕ್ಕಾಗಲ್ಲ. ಆ ಥರ ಮಾಡಿದ್ರು ಅಕಸ್ಮಾತಾಗಿ ಅದು ಮಾಡದೆ ಹೋಗಿದಂಗೆ ಜನಗಳಿಗೆ ಅನುಕೂಲ ಆಗುವಂತೆ ಲಡ್ಡನ್ನು ಕೊಟ್ಟು ಸಹಕರಿಸ್ಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಂಡು ಇಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅದಕ್ಕೆ ಯಾವುದೇ ಅಂಕುಡೊಂಕು ಯಾವುದು ಬರದಂತೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಇನ್ನು ತಿರುಪತಿ ಲಡ್ಡು ಕೌಂಟರ್ ಸದ್ಯಕ್ಕೆ ಖಾಲಿ ಖಾಲಿ ಹೊಡಿತಾ ಇದೆ. 60 ಕೌಂಟರ್ಗಳಲ್ಲಿ 30 ಕೌಂಟರ್ಗಳನ್ನ ಕ್ಲೋಸ್ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಕೂಡ ಸಿಗ್ತಾ ಇದೆ. 30 ಕೌಂಟರ್ಗಳಲ್ಲೂ ಕೂಡ ಖರೀದಿ ಮಾಡೋರೇ ಇಲ್ಲ. ಬೆಳಿಗ್ಗೆನೆ ನಾವು ತೋರಿಸಿದ್ವಿ ನಿಮ್ಗೆ, ಅಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು. ಕೆಲವೊಂದಿಷ್ಟು ಕೌಂಟರ್ಗಳಲ್ಲಿ ಮಾತ್ರ ಜನ ಲಡ್ಡು ಖರೀದಿ ಮಾಡ್ತಾ ಇದ್ರು. ಆ ಸಂಖ್ಯೆ ಕೂಡ ಗಣನೀಯವಾಗಿ ಇಳಿಕೆ ಆಗಿತ್ತು. ಲಡ್ಡು ಖರೀದಿಗೆ ತಿಮ್ಮಪ್ಪನ ಭಕ್ತರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. 20 ಲಡ್ಡು ಖರೀದಿ ಮಾಡೋರು ಈ ಹಿಂದೆ ಬಂದಾಗ ಈಗ 1-2 ಲಡ್ಡು ಖರೀದಿ ಮಾಡ್ತಾ ಇದ್ದಾರೆ. ಅಂದ್ರೆ ಕಂಪ್ಲೀಟ್ ಆಗಿ ಕೆಲವರಿಗೆ ಬಿಡೋದಕ್ಕೂ ಮನ್ಸಿಲ್ಲ, ದರ್ಶನ ಆದ್ಮೇಲೆ ಲಡ್ಡು ಖರೀದಿ ಮಾಡದೆ ಹಾಗೆ ವಾಪಸ್ ಹೋಗೋದಕ್ಕೂ ಮನ್ಸಿಲ್ಲಲ್ಲ ಅಂತವ್ರು 1 ಅಥವಾ 2 ಲಡ್ಡು ಖರೀದಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ತಿರುಪತಿಯಿಂದ ಈ ಬಗ್ಗೆ News18 ನಲ್ಲಿ ಬೆಳಗ್ಗೆಯಿಂದ ನಿರಂತರವಾಗಿ ನಾವು ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಲೇ ಇದ್ದೀವಿ. ತಿರುಪತಿ ತಿರುಮಲದ ಲಡ್ಡು ಕೌಂಟರ್ನಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ನೋಡೋಣ.
ತಿರುಪತಿ ತಿಮ್ಮಪ್ಪನ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡ್ತಿದ್ದಾರೆ ಅನ್ನುವಂಥ ಸ್ಫೋಟಕ ವಿಚಾರ ಹೊರಗಡೆ ಬರ್ತಾ ಇದ್ದಂತೆ ಕೆಲವೊಂದು ಕಡೆ ತಿರುಪತಿಗೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಇಳಿಮುಖ ಆಗಿದೆ ಅಂತಾನೆ ಕಾಣ್ತಾ ಇರುವಂತದ್ದು. ಯಾಕಂದ್ರೆ ಪ್ರತಿ ಭಾನುವಾರವೂ ಕೂಡ ಅಷ್ಟೇ ಲಕ್ಷಾಂತರ ಸಂಖ್ಯೆಯಲ್ಲಿ ತಿರುಪತಿಗೆ ಭಕ್ತಾದಿಗಳು ಬರ್ತಾ ಇದ್ರು. ಬಂದಂತಹ ಭಕ್ತಾದಿಗಳು ಎಲ್ಲರೂ ಕೂಡ ಅಷ್ಟೇ ಪ್ರಸಾದವನ್ನ ಕೂಡ ಅಷ್ಟೇ ಇಲ್ಲಿ ಸ್ವೀಕರಿಸ್ತಾ ಇದ್ರು. ಅದು ಕೂಡ ಅಷ್ಟೇ ತಿರುಪತಿಯಲ್ಲಿರುವಂತಹ ಒಂದು ಲಡ್ಡುವನ್ನ. ನಾನೀಗ ಲಡ್ಡು ವಿತರಣಾ ಕೌಂಟರ್ಗಳ ಬಳಿ ಇದ್ದೀನಿ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಇಲ್ಲಿ ತಿರುಪತಿಯಲ್ಲಿ ಒಟ್ಟು 60 ಕೌಂಟರ್ಗಳನ್ನ ಮಾಡಿರುವಂತಹದ್ದು. 60 ಕೌಂಟರ್ಗಳ ಪೈಕಿ ಪ್ರತಿಯೊಂದು ಕೌಂಟರ್ನ ಬಳಿಯೂ ಕೂಡ ಅಷ್ಟೇ ಟಿಕೆಟ್ ಅನ್ನ ಸ್ವೀಕರಿಸಿ ಲಡ್ಡುವನ್ನ ಖರೀದಿ ಮಾಡ್ತಾರೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ದೊಡ್ಡ ಲಡ್ಡು ಬೇಕು ಅಂತಂದ್ರೆ 200 ರೂಪಾಯಿ ಆಗುತ್ತೆ, ಚಿಕ್ಕ ಲಡ್ಡು 50 ರೂಪಾಯಿ ಆಗುತ್ತೆ, ವಡ ಅಂದ್ರೆ 100 ರೂಪಾಯಿ ಆಗುತ್ತೆ. ಈ ರೀತಿಯಾಗಿ ಆ ಲಡ್ಡುಗಳನ್ನು ಕೂಡ ಅಷ್ಟೇ ಈ ಒಂದು ಕೌಂಟರ್ಗಳಲ್ಲಿ ಕೊಡ್ತಾರೆ. ಒಟ್ಟು 60 ಕೌಂಟರ್ಗಳಿರುವಂತಹದ್ದು. ಮೊದಲನೇ ಮಹಡಿಯಲ್ಲೂ ಕೂಡ ಅಷ್ಟೇ ಸುಮಾರು 25ರಿಂದ 30 ಕೌಂಟರ್ ಇದೆ. ಕೆಳಗಡೆ ಮಹಡಿಯಲ್ಲಿ ಒಂದು 30 ಕೌಂಟರ್ ಇರುವಂತಹದ್ದು. ಆದ್ರೆ ಬೇರೆ ದಿನಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ ಬಹುತೇಕ ಇವತ್ತು ತೀರಾ ಅಂದ್ರೆ ತೀರಾ ಕಡಿಮೆ ಇದ್ದಾರೆ. ಬರುವಂತಹ ಭಕ್ತಾದಿಗಳು ಲಡ್ಡು ಸ್ವೀಕಾರ ಮಾಡುವಂತಹವರ ಸಂಖ್ಯೆ ಕಡಿಮೆ ಆಯ್ತಾ ಅನ್ನುವಂತ ಒಂದು ಅನುಮಾನ ಕೂಡ ಈಗಾಗಲೇ ಮೂಡ್ತಾ ಇರುವಂತಹದ್ದು. ಯಾಕಂದ್ರೆ ಈ ಒಂದು ಕೌಂಟರ್ಗಳು ಏನ್ ಕಾಣ್ತಾ ಇದೆ, ಈ ಕೌಂಟರ್ಗಳೆಲ್ಲವೂ ಕೂಡ ಅಷ್ಟೇ ಫುಲ್ ಆಗ್ತಾ ಇತ್ತು. ಅದರಲ್ಲೂ ಕೂಡ ಭಾನುವಾರದ ದಿನ ಅಂತ ಬಂತಂದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ದೇಶದ ಮೂಲೆ ಮೂಲೆಗಳಿಂದಲೂ ಕೂಡ ಅಷ್ಟೇ ಭಕ್ತಾದಿಗಳು ಬರ್ತಾ ಇದ್ರು. ಪ್ರತಿಯೊಂದು ಕೌಂಟರ್ಗಳು ಕೂಡ ಆಲ್ಮೋಸ್ಟ್ ಫುಲ್ ಆಗ್ತಾ ಇತ್ತು. ಆದ್ರೆ ಇವತ್ತು ಬಹುತೇಕ ಕೌಂಟರ್ಗಳೆಲ್ಲವೂ ಕೂಡ ಅಷ್ಟೇ ಖಾಲಿ ಖಾಲಿಯಾಗಿ ಕಾಣ್ತಾ ಇರುವಂತಹದ್ದು. ಇದರ ಜೊತೆಗೆ ಬರುವಂತಹ ಭಕ್ತಾದಿಗಳು ಕೂಡ ಅಷ್ಟೇ ಏನು ಒಂದೊಂದು ಬಾರಿ 10-15 ಲಡ್ಡು ತಗೊಂಡು ಹೋಗ್ತಿರುವಂತಹವರು ಈ ಬಾರಿ ಕಡಿಮೆ ಪ್ರಮಾಣದಲ್ಲಿ ಲಡ್ಡುಗಳನ್ನು ಕೂಡ ಅಷ್ಟೇ ಪಡ್ಕೊಂಡಿರುವಂತಹದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿ ಲಭ್ಯವಾಗ್ತಿದೆ. ಅಂದ್ರೆ ಈ ಒಂದು ವಿಜುವಲ್ ಅನ್ನ ಗಮನಿಸಿದ್ರೆ ಅನ್ಸುತ್ತೆ ಎಲ್ಲೋ ಒಂದು ಕಡೆ ಭಕ್ತಾದಿಗಳ ಭಾವನೆಗಳಿಗೆ ಎಷ್ಟರ ಮಟ್ಟಿಗೆ ಧಕ್ಕೆ ಆಗಿದೆ ಅನ್ನುವಂಥದ್ದು. ಯಾಕಂದ್ರೆ ಸದಾ ಜನು ಜಂಗುಳಿಯಿಂದ ಕೂಡ್ತಿರುವಂತಹ ಈ ಒಂದು ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಏನಿತ್ತು, ಈ ಒಂದು ಸನ್ನಿಧಿಯಲ್ಲಿ ಈಗ ಜನರ ಭಕ್ತಾದಿಗಳ ಒಂದು ಹಾಜರಾತಿ ಕೂಡ ಕಡಿಮೆ ಆಗ್ತಿದೆ. ಅದರಲ್ಲೂ ಕೂಡ ಅಷ್ಟೇ ಕೌಂಟರ್ಸ್ ಏನ್ ಕಾಣ್ತಿದೆ, ಕೌಂಟರ್ಗಳು ಕೂಡ ಅಷ್ಟೇ ಖಾಲಿ ಖಾಲಿಯಾಗಿ ಕಾಣ್ತಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿಯಂತ ಆಶ್ಚರ್ಯವನ್ನ ಉಂಟು ಮಾಡಿದೆ. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ್ಲು ಜೊತೆ ಮಂಜುನಾಥ್, News18 Tirupati.
ತಿಮ್ಮಪ್ಪನ ದರ್ಶನವನ್ನು ಪಡ್ಕೊಂಡಿದ್ದಾರೆ ಮಾಜಿ ಸಚಿವ ಶ್ರೀರಾಮುಲು. ಭಕ್ತರ ಭಾವನೆಗಳ ಜೊತೆಗೆ ಯಾರಾದ್ರೂ ಅಷ್ಟೇ ಆಟ ಆಡಬಾರ್ದು, ಲಡ್ಡು ವಿಚಾರವಾಗಿ ಸಮಸ್ಯೆ ಆಗಿದ್ದನ್ನ ಸರಿಪಡಿಸಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಇಲ್ಲಿ ಭಕ್ತರ ಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ, ಹೌದು, ಘಾಸಿ ಆಗುವಂತ ದೊಡ್ಡ ವಿಚಾರ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಆದಷ್ಟು ಬೇಗ ಪರಿಹರಿಸಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. TTD ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಏನೇ ಆದ್ರೂ ಭಕ್ತಾದಿಗಳು ಬಂದೇ ಬರ್ತಾರೆ, ಲಡ್ಡು ತಗೊಳ್ಳೋದನ್ನು ನಿಲ್ಸಲ್ಲ ಭಕ್ತರು ಅಂತ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಶ್ರೀರಾಮುಲು ಅವರನ್ನು ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಶ್ರೀರಾಮುಲು ಕೇಳೋಣ.
ಕಳೆದ 3 ದಿನಗಳಿಂದಲೂ ಕೂಡ ಅಷ್ಟೇ ತಿರುಪತಿ ತಿಮ್ಮಪ್ಪನ ಲಡ್ಡು ವಿವಾದ ಎದ್ದಿರುವಂತದ್ದು. ನನ್ನ ಜೊತೆ ಮಾಜಿ ಸಚಿವರಾದಂತಹ ಶ್ರೀರಾಮುಲು ಅವರು ಕೂಡ ಇದ್ದಾರೆ. ಅವರು ಕೂಡ ಅಷ್ಟೇ ಈಗಾಗಲೇ ತಿಮ್ಮಪ್ಪನ ದರ್ಶನಕ್ಕೆ ಬಂದಿದ್ದಾರೆ. ಸರ್, ಮೊದಲನೇದಾಗಿ ವರ್ಷದಲ್ಲಿ ಎಷ್ಟು ದಿನಗಳ ಕಾಲ ನೀವು ದರ್ಶನಕ್ಕೆ ಬರ್ತೀರಿ ಸರ್?
ನಾನು ಮುಂಚೆ ಮೂಲತಃ ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿಯವರು. ಅಂದರೆ ಮುಂಚೆಯಿಂದ ಕೂಡ ಸಂಪ್ರದಾಯ ನಮಗೆ ಬರೋದು, ದರ್ಶನ ಮಾಡ್ಕೊಳೋದು, ಯಾವಾಗ ಅವಕಾಶ ಸಿಗುತ್ತೆ ನಾವು ಎಲ್ಲ ಕೂಡ ಬಂದು ಹೋಗ್ತಿರ್ತೀವಿ. ಈ ಕಳೆದ ಸ್ವಲ್ಪ ದಿನಗಳ ಹಿಂದ್ಗಡೆ ಏನು ಈ ಲಡ್ಡುವಿನ ವಿಚಾರದ ಬಗ್ಗೆ ಇಡೀ ದೇಶದಲ್ಲಿ ಇವತ್ತು ಏನು ಸಂಚಲನ ಮೂಡಿಸ್ತಾ ಇದೆ ನಾವು. ಅಂದರೆ ಇದೆಲ್ಲ ಕೂಡ ಭಾವನೆಗಳಿಗೆ ಎಲ್ಲ ಒಂದು ಕಡೆ ತೊಂದರೆ, ಅಂದ್ರೆ ಭಾವನೆಗಳಿಗೆ ಧಕ್ಕೆ ಆಗಂತ ಪರಿಸ್ಥಿತಿ ಕಾಣ್ತಾ ಇದೆ. ಅಂದ್ರೆ 7-8 ಲ್ಯಾಬ್ಗಳು ಇಲ್ಲಿ ಚೆಕ್ ಮಾಡ್ಕೊಂತ ಬರ್ತಾ ಇದಾವ. ಆ ಲ್ಯಾಬಲ್ಲಿ ಕೊನೆಯಾಗಿ ಔಟ್ಪುಟ್ ಏನಿದೆ ಕ್ವಾಲಿಟಿ ಗೀಯೇ ವಾಪಸ್ ಬರಬೇಕಾಗುತ್ತೆ. ಹಂಗಾಗಿ ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಆ ತನಿಖೆ ಏನಾಗುತ್ತೆ ಆಗಲಿ.
ಅದೇ ಒಂದು ಇದು ಲಾಡುನ ತಗೊಂಡೋಗಿ ಚಂದ್ರಬಾಬು ನಾಯ್ಡು ಚೆಕ್ ಮಾಡಿಸ್ತಾರೆ, ಅದರಲ್ಲಿ ಫ್ಯಾಟ್ ಇದೆ, ಅದು ಕೂಡ ಅಷ್ಟೇ ಪ್ರಾಣಿಗಳ ಕೊಬ್ಬಿದೆ ಅನ್ನುವಂಥದ್ದು ಬಯಲಾಗಿದೆ ಅಂತ ಹೇಳ್ಬಿಟ್ಟು. ಅಂದ್ರೆ ರಾಜಕೀಯವಾಗಿ ಈ ರೀತಿಯಂತ ಭಕ್ತಾದಿಗಳ ಇದ್ರ ಭಾವನೆಗಳ ಮೇಲೆ ಹೊಡಿತಿದಾರ ಇವರು ಅಂತ?
ಅಲ್ಲ, ನಾನು ಇಡೀ ದೇಶದಲ್ಲಿ ಇಂಥ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳಿದ್ದಂಥ ಟೈಮಲ್ಲಿ ಈ ರೀತಿ, ಯಾಕಂದ್ರೆ ಕೆಲವೊಂದು ಸಾರಿ ಲೋಪಗಳಾಗಿದ್ರೆ ಕೂಡ ಎಲ್ಲೋ ಒಂದು ಕಡೆ ಅದನ್ನ ಸರಿಪಡಿಸಂತ ಪ್ರಯತ್ನನೇ ಮಾಡಬೇಕಾಗ್ಲಿ. ಯಾಕಂದ್ರೆ ಇದು ಬಹಿರಂಗ ಆಗೋದ್ರಿಂದ ಡಿಬೇಟ್ ಆಗುತ್ತೆ, ಡಿಬೇಟ್ ಆಗೋದ್ರಿಂದ ಈ ರೀತಿ ಭಕ್ತಾದಿ ಮೇಲೆ ಪರಿಣಾಮ ಬೀಳುತ್ತೆ. ಹಂಗಾಗಿ ಬಹುಶಃ ಲ್ಯಾಬ್ ರಿಪೋರ್ಟ್ ಏನು ಬರುತ್ತೋ ನೋಡೋಣ. ಈ ರೀತಿ ಭಾವನೆಗಳನ್ನು ಹುಟ್ಟಾಕುವಂತ ಟೈಮಲ್ಲಿ, ಯಾವುದೊಂದು ಸಮಸ್ಯೆಗಳಾದಂಥ ಟೈಮಲ್ಲಿ ಅದು ಒಳಗಡಿನ ಆಂತರಿಕವಾದಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಗ್ಲಿ ಬಹಿರಂಗ ಬರೋದ್ರಿಂದ ಭಕ್ತಾದಿಗಳ ಮೇಲೆ ತೊಂದರೆ ಆಗುತ್ತೆ.
ಆದ್ರೆ ತುಂಬಾ ಜನ ಕಡಿಮೆ ಆಗಿದ್ದಾರೆ, ಆ ಲಡ್ಡು ಕೌಂಟರ್ಗಳು ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗಿದೆ ಸರ್.
ಬಹುಶಃ ನನಗೆ ಗೊತ್ತಿರುವಂಥ ಪ್ರಕಾರ ಆ ಲಡ್ಡು ವಿಚಾರ ಏನು ನಡೀತಾ ಇದೆನಾ, ಇನ್ನು ಲಡ್ಡು ಪ್ರಸಾದ ತಗೊಂಡಂತ ಮಂದಿನೇ ಜಾಸ್ತಿ ಆಗಿದ್ದಾರೆ. ಯಾಕಂದ್ರೆ ಒಂದು ಸಾರಿ ದೇವ್ರ ಹತ್ರ ಬಂದ ಮೇಲೆ ಯಾವುದೇ ನಾವು ಇತಿಹಾಸವನ್ನು ತೆಗೆದು ನೋಡಿದ್ರೆ ದೇವ್ರ ಹತ್ರ ಬಂದಂತ ಅದು ಪ್ರಸಾದನೇ. ಅಲ್ಲಿ ಯಾವುದೇ ವಿಚಾರ ಬಂದಂತ ಟೈಮಲ್ಲಿ ಅದು ಪರಿಶುದ್ಧ ಇದ್ದಂತೆ ನಾವು ತಿಳ್ಕೋಬೇಕು. ಯಾರು ಕೂಡ ತಿರುಪತಿಗೆ ಬಂದಂತ ಜನರು ಯಾರು ಕೂಡ ವಾಪಸ್ ಲಡ್ಡು ಇಲ್ಲಾರ್ದಂತೆ ವಾಪಸ್ ಹೋಗಲ್ಲ.
ಸರ್, ಕೊನೆಯದಾಗಿ ಸರ್, TTD ಮ್ಯಾನೇಜ್ಮೆಂಟ್ಗೆ ಮತ್ತು ಆಂಧ್ರ ಗೌರ್ಮೆಂಟ್ಗೆ ಏನ್ ಹೇಳ್ತೀರಾ ಸರ್ ನೀವು?
ನಾನು ಗೌರ್ಮೆಂಟಿಗೆ ಹೇಳೋಷ್ಟು ನನಗೇನು ಅದು ಅಷ್ಟು ಅನಿಸ್ತಾ ಇಲ್ಲ. ಅವ್ರು ಟೆಕ್ನಿಕಲ್ ಏನು ಅನಿಸ್ತೈತೆ, ಅವ್ರ ರಿಪೋರ್ಟ್ಸ್ ಏನಾಗ್ತದೆ ಅದೆಲ್ಲ ನೋಡ್ಲಿ. ಯಾಕಂದ್ರೆ ನನಗೆ I don't know.
ದರ್ಶನ ಆದ್ಮೇಲೆ ನೀವು ಕೂಡ ಲಡ್ಡು ಖರೀದಿ ಮಾಡ್ತೀರಾ ಸರ್?
ನಮ್ಗೆ ಯಾವತ್ತು ಎಂಥ ಪರಿಸ್ಥಿತಿ ಅಲ್ಲಿ ನಾನೊಬ್ಬನೇ ಅಲ್ಲ, ಯಾರು ಕೂಡ ತಿರುಪತಿಗೆ ದಿನನಿತ್ಯ 1 ಲಕ್ಷ ಮಂದಿ ಬರ್ತಾರೆ ಅನ್ಕೊಂಡು 1 ಲಕ್ಷ ಮಂದಿ ಲಡ್ಡು ಖರೀದಿ ಮಾಡೇ ಮಾಡ್ತಾರೆ, ತಗೊಂಡೇ ತಗೊಂತಾರೆ. ಪ್ರಸಾದ ಅದು ಪ್ರಸಾದ ಇಲ್ಲಾರ್ದಂತ ಮನೆಗೆ ಹೋಗಲ್ಲ. ಹೋದ್ರೆ ಕೂಡ ಮನೇಲಿ ಒಳಗಡೆ ಕರ್ಕೊಳಲ್ಲ ಪ್ರಸಾದ ಇಲ್ಲಿದ್ರೆ.
Okay sir.
ತಿರುಪತಿಯಲ್ಲಿ TTD ಆಡಳಿತ ಮಂಡಳಿ ಸಭೆಯನ್ನು ನಡೆಸಿತು. ದೇಗುಲ ಶುದ್ಧೀಕರಣ ಕುರಿತಂತೆ ರಹಸ್ಯ ಸಭೆಯನ್ನ ನಡೆಸಲಾಯಿತು. ಇಒ ಸೇರಿದಂತೆ 5 ತಜ್ಞರ ನಿಯೋಗ ಸಭೆಯಲ್ಲಿ ಪಾಲ್ಗೊಂಡಿದೆ. ಅಂದ್ರೆ ಯಾವಾಗ ಶುದ್ಧೀಕರಣ ಮಾಡಬೇಕು, ಯಾರಿಂದ ಮಾಡಿಸ್ಬೇಕು, ಎಷ್ಟು ದಿನಗಳ ಕಾಲ ಮಾಡಿಸ್ಬೇಕು, ಸೊ ಈ ಬಗ್ಗೆ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಆಲಯ ಶುದ್ಧೀಕರಣಕ್ಕೆ 2ರಿಂದ 3 ದಿನಗಳು ಬೇಕಾಗುತ್ತೆ. ಶುದ್ಧೀಕರಣ ದಿನಾಂಕ ನಿಗದಿ ಬಗ್ಗೆ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ನಾಳೆಯಿಂದಲೇ ಬಹುತೇಕ ಈ ಶುದ್ಧೀಕರಣ ಕಾರ್ಯಕ್ಕೆ ಚಾಲನೆ ನೀಡಲಾಗುತ್ತೆ ಅನ್ನೋ ಮಾಹಿತಿನೂ ಇದೆ. ಬಟ್ ಯಾವಾಗ ಅನ್ನೋದ್ರ ಬಗ್ಗೆ ದಿನಾಂಕ ನಿಗದಿಗೆ ಸಂಬಂಧಪಟ್ಟಂತೆಯೇ ಇವತ್ತು ಸಭೆಯನ್ನ ಮಾಡಲಾಗಿದೆ. TTDಯಲ್ಲಿ ಯಾವಾಗ ಶುದ್ಧೀಕರಣ ಮಾಡಬೇಕು, ಯಾರಿಂದ ಮಾಡಿಸ್ಬೇಕು ಅನ್ನೋದ್ರ ಕುರಿತಂತೆ ಚರ್ಚೆಯನ್ನ ಮಾಡಲಾಗಿದೆ. ತಿರುಪತಿ ಲಡ್ಡು ಅಪವಿತ್ರ ಆಗ್ಬಿಟ್ಟಿದೆ ಅಂತ ಚರ್ಚೆಗಳು ಏನ್ ನಡೀತಾ ಇದೆ ಹಿನ್ನೆಲೆಯಲ್ಲಿ ಆಂಧ್ರ DCM ದೀಕ್ಷೆಯನ್ನ ತಗೊಂಡಿದ್ದಾರೆ. 11 ದಿನಗಳ ಪ್ರಾಯಶ್ಚಿತ್ತ ದೀಕ್ಷೆಯನ್ನ ಕೈಗೊಂಡಿದ್ದಾರೆ ಪವನ್. ಗುಂಟೂರಿನ ವೆಂಕಟೇಶ್ವರ ದೇಗುಲದಲ್ಲಿ ಈ ದೀಕ್ಷೆಯನ್ನ ತಗೊಂಡಿದ್ದಾರೆ. ಯಾವ ಹೆಸರಲ್ಲಿ ದೀಕ್ಷೆ ತಗೊಂಡಿದ್ದಾರೆ ಅಂದ್ರೆ ಕ್ಷಮಿಸು ತಿಮ್ಮಪ್ಪ ಈ ಹೆಸರಲ್ಲಿ ದೀಕ್ಷೆಯನ್ನ ತಗೊಂಡಿದ್ದಾರೆ. 11 ದಿನಗಳ ದೀಕ್ಷೆ ಬಳಿಕ ತಿರುಪತಿಗೆ ಭೇಟಿಯನ್ನ ಕೊಡ್ತಾರೆ ಪವನ್ ಕಲ್ಯಾಣ್. ದೇಗುಲ ಶುದ್ಧೀಕರಣ ಶಕ್ತಿ ನೀಡುವಂತೆ ಪ್ರಾರ್ಥನೆಯನ್ನ ಕೂಡ ದೇವಸ್ಥಾನದಲ್ಲಿ ಅವರು ಸಲ್ಲಿಕೆ ಮಾಡ್ಕೊಂಡಿದ್ದಾರೆ ಮತ್ತೆ ದೀಕ್ಷೆಯನ್ನು ಕೂಡ ತಗೊಂಡಿದ್ದಾರೆ.
ఈ దారుణం ఏంటంటే శతాబ్దాలుగా పోరాటం చేస్తున్నారు రామజన్మ అయోధ్య రామ మందిరం కోసం. దానికి కూడా వీళ్ళు 1 lakh laddu, 1,00,000 లడ్లు ఇలా బీఫ్ తోటి, పిగ్ ఫ్యాట్ తోటి ఫిష్ ఆయిల్ తోటి కలిపిన లడ్డు, లక్ష లడ్లు కొన్ని దశాబ్దాలుగా శతాబ్దాలుగా అయోధ్య రామ మందిరం కావాలని చాలా ప్రతిష్టాత్మకంగా తీసుకుంటే దానికి కూడా తిరుపతి లడ్లు వెళ్ళింది, టీటీడీ లడ్లు వెళ్ళింది. ఇది దేశమంతా దీన్ని కదిలిపోయింది ఈ రోజున. ఇలాంటి అపవిత్రం జరిగింది. దీని గురించి ప్రస్తావిస్తే రిపోర్ట్లు బయటకు వస్తే వైసీపీ నాయకత్వం కానీ ఇది రాజకీయ లబ్ధి కోసం చేస్తున్నారని ఒక మాట మాట్లాడుతూ ఉన్నారు.
ಹಾಗಾದ್ರೆ ಶುದ್ಧೀಕರಣದ ವಿಷಯವಾಗಿ TTD ಸಭೆಯಲ್ಲಿ ಏನೆಲ್ಲ ನಿರ್ಣಯಗಳನ್ನ ಕೈಗೊಳ್ಳಲಾಗಿದೆ, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ತಿರುಪತಿಯಿಂದಲೇ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಸಭೆ ಮುಕ್ತಾಯ ಆಯ್ತಾ ಅಥವಾ ಇನ್ನೂ ಕಂಟಿನ್ಯೂ ಆಗ್ತಾ ಇದೆಯಾ? ನಾಳೆಯಿಂದಲೇ ಏನೋ ಶುದ್ಧೀಕರಣ ಕಾರ್ಯ ಮಾಡ್ತಾರೆ ಅಂತ ಏನ್ ಹೇಳಲಾಗ್ತಾ ಇತ್ತು, ಸೊ ನಾಳೆಗೆ ದಿನಾಂಕ ನಿಗದಿ ಮಾಡ್ಕೊಂಡಿದ್ದಾರಾ? ಯಾರಿಂದ ಶುದ್ಧೀಕರಣ ಕಾರ್ಯ ಆಗುತ್ತೆ? ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ ನಿಮ್ಗಲ್ಲಿ?
ಶರ್ಮಿತಾ, ಕಳೆದ ಒಂದು ಗಂಟೆಯಿಂದಲೂ ಕೂಡ ಅಷ್ಟೇ ಟಿಟಿಡಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಗ್ತಿರುವಂತದ್ದು. ಈ ಒಂದು ಅಧಿಕಾರಿಗಳ ಸಭೆಯಲ್ಲಿ ಕೂಡ ಅಷ್ಟೇ ಪ್ರಮುಖವಾಗಿ ಟಿಟಿಡಿಯ ಎಕ್ಸಿಕ್ಯೂಟಿವ್ ಆಫೀಸರ್ ಕೂಡ ಭಾಗಿಯಾಗಿದ್ದಾರೆ. ಅಡಿಷನಲ್ ಎಕ್ಸಿಕ್ಯೂಟಿವ್ ಆಫೀಸರ್ ಸೇರಿದಂತೆ 5 ಜನ ತಜ್ಞರು ಮತ್ತು ಇಲ್ಲಿನ ಪ್ರಧಾನ ಅರ್ಚಕರು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಅಷ್ಟೇ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂತಹದ್ದು. ಕಾರಣ ಏನು ಅಂತಂದ್ರೆ, ಈಗಾಗಲೇ ಏನು ತಿರುಪತಿಯ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಕೆಯನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಇತ್ತು. ಇದರಲ್ಲಿ ಆಲಯವನ್ನ ಸಂಪೂರ್ಣವಾಗಿ ಶುದ್ಧಿಯನ್ನ ಮಾಡಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಭೆಯನ್ನು ಈಗಾಗಲೇ ನಡೆಸ್ತಾ ಇದ್ದಾರೆ. ಅದು ಕೂಡ ಅಷ್ಟೇ ರಹಸ್ಯ ಸ್ಥಳದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಟಿಟಿಡಿಯ ಕಚೇರಿಯಲ್ಲಿ ಒಂದು ಸಭೆಯನ್ನ ಮಾಡ್ತಾ ಇಲ್ಲ, ತಿರುಪತಿಯಲ್ಲಿ ಒಂದು ಸಭೆಯನ್ನ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಅದರಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಕೂಡ ಇದ್ದಾರೆ, ಅಡಿಷನಲ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ, ಜೊತೆಗೆ 5 ಜನ ತಜ್ಞರಿದ್ದಾರೆ, ಇಲ್ಲಿನ ಪ್ರಧಾನ ಅರ್ಚಕರಿದ್ದಾರೆ, ಹಿಂದೆ ಅರ್ಚಕರಾಗಿದ್ದಂತವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಪ್ರಮುಖವಾಗಿ ಈ ಒಂದು ಶುದ್ಧೀಕರಣವನ್ನ ಮಾಡುವಂತಹ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ನಿರ್ಬಂಧವನ್ನ ಮಾಡಬೇಕಾ ಅಥವಾ ಭಕ್ತಾದಿಗಳು ಬೇರೆ ಮಾರ್ಗದ ಮುಖಾಂತರವಾಗಿ ಬರೋದಕ್ಕೆ ಏನಾದರೂ ಪರ್ಯಾಯವಾದಂತಹ ವ್ಯವಸ್ಥೆಯನ್ನ ಮಾಡಬೇಕಾ ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ತಜ್ಞರು ಏನ್ ಹೇಳ್ತಿರುವಂತದ್ದು ಅಂತಂದ್ರೆ, ಶುದ್ಧೀಕರಣ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಭಕ್ತಾದಿಗಳು ಬೇಡ ಅಂತ ಒಂದಷ್ಟು ಜನ ಹೇಳ್ತಿದ್ರೆ, ಪರ್ಯಾಯವಾಗಿ ಅವರಿಗೆ ವ್ಯವಸ್ಥೆಯನ್ನ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅಷ್ಟೇ ಒಂದಷ್ಟು ಚರ್ಚೆಗಳಾಗ್ತಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಬಹುತೇಕ ಇನ್ನೊಂದು ಗಂಟೆಯಲ್ಲಿ ಒಂದು ಸಭೆ ಕೂಡ ಅಂತ್ಯ ಹೋಗುತ್ತೆ. ಅಂತ್ಯ ಆದಂತ ಬಳಿಕ ನಾಳೆಯಿಂದ ಶುದ್ಧೀಕರಣ ಮಾಡುವಂತದ್ರ ಬಗ್ಗೆ ಏನು ನಿರ್ಧಾರವನ್ನ ಈ ಒಂದು ಮೀಟಿಂಗ್ ಅಲ್ಲಿ ತಗೊಂತಾರೆ ಅನ್ನುವಂಥದ್ದನ್ನು ನೋಡ್ಬೇಕಾಗುತ್ತೆ.
ಓಕೆ
ಮತ್ತೊಂದು ದೃಶ್ಯಗಳನ್ನು ಕೂಡ ಅಷ್ಟೇ ನೀವು ನೋಡ್ತಾ ಇರ್ಬೋದು ಶರ್ಮಿತಾ. ಈಗಾಗಲೇ ಪ್ರಮುಖವಾದಂತಹ ದೇವಾಲಯ ಏನಿದೆ, ದೇವಾಲಯದಲ್ಲಿ ಈಗಾಗಲೇ ಕ್ಲೀನಿಂಗ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಸಿಬ್ಬಂದಿಯವರಿಂದ ಆಗ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ ಸಭೆ ನಡೀತಿರುವಂತದ್ದು ಕೂಡ ಅಷ್ಟೇ ಶುದ್ಧೀಕರಣ ಮಾಡಬೇಕಾ ಬೇಡವಾ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡುವಂತ ಸಲುವಾಗಿ ಅದಕ್ಕೆ ಸಭೆ ಅಲ್ಲಿ ಆರಂಭ ಆಗ್ತಿದ್ದಂತ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಒಂದಷ್ಟು ಜನ ಸಿಬ್ಬಂದಿಗಳಿಂದ ದೇವಾಲಯದ ಮುಂಭಾಗದಲ್ಲಿರುವಂತಹ ಒಂದಷ್ಟು ಗ್ರಿಲ್ಗಳೇನಿದೆ ಆ ಒಂದು ಗ್ರಿಲ್ಗಳನ್ನ ಶುದ್ಧಿ ಮಾಡುವಂತ ಒಂದು ಕೆಲಸವನ್ನು ಈಗಾಗಲೇ ಆರಂಭವನ್ನ ಮಾಡಿದ್ದಾರೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಬಹುತೇಕ ನಾಳೆನೇ ಈ ಒಂದು ದೇವಾಲಯದ ಶುದ್ಧಿ ಕಾರ್ಯವು ಕೂಡ ಅಷ್ಟೇ ನಡೆಯುವಂತ ಸಾಧ್ಯತೆ ಇದೆಯಾ ಅನ್ನುವಂತ ಒಂದು ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಹಾಗಾದ್ರೆ ಸಾಕಷ್ಟು ಸಂಖ್ಯೆ ಈಗಾಗಲೇ ನಾಳೆಗೆ ದೇವರ ದರ್ಶನಕ್ಕೆ ಅಂತಾನೆ ಟಿಕೆಟ್ಗಳನ್ನು ಕೂಡ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಪರ್ಯಾಯವಾದಂತಹ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡ್ತಾರೆ ಅಥವಾ ಬೇರೊಂದು ದಿನಕ್ಕೆ ಆ ಒಂದು ಟಿಕೆಟ್ ಬುಕ್ಕಿಂಗ್ ಗಳನ್ನ ರಿಸರ್ವ್ ಮಾಡಿ ಇಡ್ತಾರೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಬಹುತೇಕ ಇನ್ನ 1 ಗಂಟೆಯ ಒಳಗಾಗಿ ಗೊತ್ತಾಗಲಿದೆ ಶರ್ಮಿತಾ.
ಓಕೆ, ಕಾದ್ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ. Thank you so much Manju Arya ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಅಯೋಧ್ಯೆ ಮಂತ್ರಾಲಯವೂ ಕೂಡ ಅಪವಿತ್ರ ಆಯ್ತಾ ಅಂತ ಚರ್ಚೆಗಳು ನಡೀತಾ ಇದೆ. ಕಾರಣ, ಅಯೋಧ್ಯೆಗೆ ಪೂರೈಕೆ ಆಗಿತ್ತು ತಿರುಪತಿಯ ಲಡ್ಡು. ಯಾವಾಗ ಅಂತಂದ್ರೆ ಉದ್ಘಾಟನೆ ಸಂದರ್ಭದಲ್ಲಿ ಜನವರಿ 22ನೇ ತಾರೀಕು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ, ಆಗ ತಿರುಪತಿಯಿಂದ 1 ಲಕ್ಷ ಲಡ್ಡು ಪೂರೈಕೆ ಮಾಡಲಾಗಿತ್ತು. ಅಲ್ಲಿ ಹಂಚಿಕೆಯನ್ನ ಮಾಡಿದ್ರು ಆ ಟೈಮ್ನಲ್ಲಿ. ಇನ್ನು ಮಂತ್ರಾಲಯಕ್ಕೂ ಕೂಡ ತಿರುಪತಿ ಲಡ್ಡು ಪೂರೈಕೆ ಆಗಿತ್ತು ರಾಯರ ಆರಾಧನೆ ಸಂದರ್ಭದಲ್ಲಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ 1 ಲಕ್ಷ ಲಡ್ಡು ಪೂರೈಕೆ ಆಗಿದ್ರೆ, ಮಂತ್ರಾಲಯದಲ್ಲಿ ರಾಯರ ಆರಾಧನೆ ಸಂದರ್ಭದಲ್ಲಿ ಲಡ್ಡು ಪೂರೈಕೆ ಆಗಿತ್ತು. ನಿಮಗೆ ನೆನಪಿರ್ಬೋದು, News18 ನಾವು ಸುದ್ದಿ ಪ್ರಸಾರ ಮಾಡಿದ್ವಿ. ಪ್ರತಿ ಬಾರಿ ಆರಾಧನೆ ಸಮಯದಲ್ಲಿ ತಿರುಪತಿ ಶೇಷ ವಸ್ತ್ರವನ್ನ ಮಂತ್ರಾಲಯಕ್ಕೆ ತರಲಾಗುತ್ತೆ, ಅದ್ರ ಜೊತೆಯಲ್ಲಿ ಲಡ್ಡುವನ್ನು ಕೂಡ ಪೂರೈಕೆ ಮಾಡಲಾಗುತ್ತೆ. ಇನ್ನು ಅಯೋಧ್ಯೆ ಮಂತ್ರಾಲಯ ಹಾಗಾದ್ರೆ ಅಪವಿತ್ರ ಆಗಿದೆ ಅಂತ ಚರ್ಚೆಗಳು ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ದೇಗುಲ ಶುದ್ಧಿ ಮಾಡಲಾಗುತ್ತಾ? ತಿರುಪತಿ ದೇಗುಲ ಶುದ್ಧಿ ಬೆನ್ನಲ್ಲೇ ಚರ್ಚೆ ಇದೀಗ ಮುನ್ನೆಲೆಗೆ ಬಂದಿದೆ. ಈಗ ಪವಿತ್ರ ಪ್ರಸಾದ ಲಡ್ಡುವನ್ನ ಇವ್ರು ಪ್ರಾಣಿಗಳ ಕೊಬ್ಬನ್ನ ಬಳಸಿ, ಮೀನಿನ ಎಣ್ಣೆಯನ್ನ ಬಳಸಿ ಮಾಡ್ತಾ ಇದ್ರು, ಪರಿಶುದ್ಧ ತುಪ್ಪದ ಬದಲಾಗಿ ಅಂತ ಹೇಳಿ ನಾಯ್ಡು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ದೇಶಾದ್ಯಂತ ಈಗ ಚರ್ಚೆಗಳು ನಡೀತಾ ಇರೋದು. ಎಲ್ಲೆಲ್ಲಿ ಈ ಲಡ್ಡು ಪೂರೈಕೆ ಆಗಿತ್ತು ಪ್ರಮುಖವಾಗಿ ನಾವು ನೋಡೋದಾದ್ರೆ ಜನವರಿ 22ನೇ ತಾರೀಕು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ 1 ಲಕ್ಷ ಲಡ್ಡು ಪೂರೈಕೆ ಆಗಿತ್ತು. ಇನ್ನೊಂದು ಕಡೆ ಮಂತ್ರಾಲಯದಲ್ಲಿ ಆರಾಧನೆ ಸಮಯದಲ್ಲಿ ಶೇಷ ವಸ್ತ್ರದ ಜೊತೆಯಲ್ಲಿ ಲಡ್ಡು ಪೂರೈಕೆ ಮಾಡಿದ್ರು. ಹಾಗಾಗಿ ಈ ದೇಗುಲಗಳು ಈಗ ಶುದ್ಧೀಕರಣಕ್ಕೆ ಒಳಪಡಬೇಕು ಅಂತ ಹೇಳಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನು ಲಡ್ಡು ವಿವಾದದ ಬಗ್ಗೆ ಪೇಜಾವರ ಶ್ರೀಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಿರುಪತಿ ಲಡ್ಡುವಿಗೆ ಕೃತಕ ತುಪ್ಪವನ್ನ ಹಾಕಿದ್ದಾರೆ, ಅದನ್ನ ತುಪ್ಪ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಶ್ರೀಗಳು ಹೇಳಿದ್ದಾರೆ. ಕೃತಕ ತುಪ್ಪ ಅಂತಂದ್ರೆ ಲ್ಯಾಬ್ ರಿಪೋರ್ಟ್ ಹೇಳ್ತಿರೋದು ಅದು ಪ್ರಾಣಿಗಳ ಕೊಬ್ಬು ಅಂತ ಹೇಳಿ, ಅದನ್ನ ತುಪ್ಪ ಅಂತ ಕರೆಯಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ ಪೇಜಾವರ ಶ್ರೀಗಳು.
ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದಕ್ಕೆ ಆಕಳ ತುಪ್ಪದ ಬದಲು ಕೃತಕ ತುಪ್ಪ, ಅದನ್ನು ತುಪ್ಪ ಅಂತ ಕರೆಯಬಾರದು. ಅನೇಕ ಪ್ರಾಣಿಜನ್ಯ ಕೊಬ್ಬಿನ ಮಿಶ್ರಣದಿಂದ ಪ್ರಸಾದವನ್ನು ತಯಾರಿಸಿರುವ ವಿಚಾರ ಕೇಳಿ ಅತ್ಯಂತ ಖೇದವಾಗಿದೆ. ಮೀನಿನ ಎಣ್ಣೆ, ಹಂದಿಯ ಕೊಬ್ಬು, ಹಸುವಿನ ಕೊಬ್ಬು ಇದನ್ನೆಲ್ಲ ಬಳಸಿ ಆ ಪ್ರಸಾದವನ್ನು ತಯಾರಿಸಿರುವಂತಹದ್ದು ಸಮಾಜಕ್ಕೆ ಬಗೆದಿರುವ ದೊಡ್ಡ ಅಪಚಾರ, ಭಗವಂತನಿಗೆ ದೇವರಿಗೆ ಬಗೆದಿರುವ ದೊಡ್ಡ ಅಪಚಾರ. ಇಂತಹ ಕಾರ್ಯದಲ್ಲಿ ಸರ್ಕಾರವೇ ಮುಂದಾದದ್ದು ಅತ್ಯಂತ ಖಂಡನಾರ್ಹವಾಗಿರತಕ್ಕಂಥ ವಿಚಾರ ಆಗಿದೆ. ತಿರುಪತಿ ಶ್ರೀನಿವಾಸನನ್ನು ಗೋವಿನ ರಕ್ಷಣೆಗೋಸ್ಕರ ಮೇಲೆ ಬಂದವ ಅಂತ ನಾವು ಕಾಣ್ತಾ ಇದ್ದೇವೆ. ಹಸು ಹುತ್ತಕ್ಕೆ ಹಾಲು ಹೋಯ್ತಾ ಇತ್ತಂತೆ. ಹಸುವಿನ ಪಾಲಕ ಹಸುವನ್ನು ಹೊಡೆಯಲಿಕ್ಕೆ ಬಂದಾಗ ಒಳಗಿದ್ದಂತಹ ಶ್ರೀನಿವಾಸ ತಾನೆದ್ದು ನಿಂತು ಹಸುವಿಗೆ ಬೀಳ್ತಾ ಇರುವಂತಹ ಏಟಿಗೆ ತಾನು ತಲೆ ಕೊಟ್ಟ, ಹಸುವನ್ನು ರಕ್ಷಿಸಿದ ಅನ್ನೋದು ಇತಿಹಾಸ. ಅಂತಿರುವಲ್ಲಿ ಅಂತಹ ಶ್ರೀನಿವಾಸ ದೇವರಿಗೇನೆ ಹಸುವಿನ ಕೊಬ್ಬಿನಿಂದ ತಯಾರಿಸಿದ ಪ್ರಸಾದವನ್ನು ನೀಡಿರುವಂತಹದ್ದು ಅತ್ಯಂತ ಖಂಡನೀಯವಾಗಿರತಕ್ಕಂತಹ ಅಪರಾಧ ಆಗಿದೆ.